ಹದಿನೆಂಟನೇ ಸಂಸತ್ನಲ್ಲಿ ಮೊಳಗಿದ ಕಾರಜೋಳರ ಪ್ರಥಮ ಪ್ರಶ್ನೆ. ರಾಜ್ಯ ರಾಜಕಾರಣದಲ್ಲಿ ಉಪಮುಖ್ಯಮಂತ್ರಿ ಮೊದಲಾದ ಹುದ್ದೆ ಅಲಂಕರಿಸಿದ ಪ್ರಭಾವಿ ರಾಜಕಾರಣಿ ಗೋವಿಂದ ಕಾರಜೋಳ ಅವರು ಪ್ರಥಮ ಬಾರಿಗೆ ಸಂಸತ್ ಪ್ರವೇಶ ಮಾಡಿದ್ದು ತಮ್ಮ ಪ್ರಥಮ ಪ್ರಶ್ನೆಯನ್ನ ಕೇಳಿದ್ದಾರೆ. ಈ ವಿಶೇಷತೆ ನಡುವೆ ಈ ಅವಧಿ ಅಂದ್ರೆ ಹದಿನೆಂಟನೇ ಅಧಿವೇಶನದ ಪ್ರಥಮ ಕಲಾಪದಲ್ಲಿಯೇ ಗೋವಿಂದ ಕಾರಜೋಳ ಅವರೇ ಪ್ರಥಮ ಪ್ರಶ್ನೆಯನ್ನ ಕೇಳಿದ್ದು ಇನ್ನೊಂದು ವಿಶೇಷವಾಗಿದೆ. ಕಳೆದ ಐದು ವರ್ಷಗಳ ಅವಧಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸ್ಥಾಪನೆಯಾದ ಕೇಂದ್ರೀಯ ವಿದ್ಯಾಲಯಗಳ ಸಂಖ್ಯೆ ಹಾಗೂ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕುಂಚಿಕಲ್ನಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯದ ಸ್ಥಾಪನೆಯ ಪ್ರಸ್ತಾವನೆ ಕೇಂದ್ರ ಸರ್ಕಾರ ಮುಂದಿದೆಯೇ? ಈ ಭಾಗದಲ್ಲಿ ಕೇಂದ್ರೀಯ ವಿದ್ಯಾಲಯ ಸ್ಥಾಪನೆಗೆ ವಿಳಂಬಕ್ಕೆ ಕಾರಣಗಳೇ ಎನ್ನುವಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಜೊತೆಗೆ ರಾಜ್ಯದಲ್ಲಿರುವ ಒಟ್ಟು ಕೇಂದ್ರೀಯ ವಿದ್ಯಾಲಯಗಳ ಜಿಲ್ಲಾವಾರು ಸಂಖ್ಯೆ, ಹಂಚಿಕೆಯಾದ ಅನುದಾನದ ಸಮಗ್ರ ಮಾಹಿತಿಯನ್ನ ಕಾರಜೋಳ ಅವರು ಕೇಳಿದ್ದಾರೆ. ಚಿತ್ರದುರ್ಗ ದೇಶದಲ್ಲಿ ಅತ್ಯಂತ ಹಿಂದುಳಿದ ಪ್ರದೇಶವಾಗಿದ್ದು ಕಾಡುಗೊಲ್ಲ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಈ ಸಮುದಾಯದ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ದೊರಕಬೇಕಾಗಿದೆ. ಈ ನಿಟ್ಟಿನಲ್ಲಿ ಕೇಂದ್ರೀಯ ವಿದ್ಯಾಲಯ ಆರಂಭಕ್ಕೆ ತ್ವರಿತ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಗಮನ ಸೆಳೆದಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ಬಿಜೆಪಿ ಕಾರ್ಯಕರ್ತರು ಈ ಒಂದು ನಡೆಗೆ ಅಭಿನಂದಿಸಿದ್ದಾರೆ. ವರದಿ ಹರೀಶ್ ನಾಯಕನಹಟ್ಟಿ.
ज़्यादा क्वेश्चन ले सकते हैं, ये मेरा आग्रह है। श्री गोविंद कारजोल। सभी मान्य सदस्यों को जो प्रथम बार आए उनको पर्याप्त मौका देगा देंगे। मैंने कनिमोझी जी को बता दिया, वरिष्ठ सदस्य को भी आग्रह किया है कि पहले प्रथम बार चुनकर आए उनको प्रश्नकाल में प्राथमिकता देने का मेरा आग्रह है, जिसको सदन मानेगा। आपको बोलने गोविंद, अभी गोविंद,
Honorable Speaker, sir, my question number one to Education Minister.
No, he is already answered. आपका क्वेश्चन है तो पूछना।
आप प्रश्न पूछें।
ಏನಂತ ಕೇಳಿ.
Sir, Honorable Speaker, sir, my parliamentary constituency Chitradurga is a most backward in the country and